ಹಿರಿಯರು, ಅನುಭಾವಿಗಳು, ಬಲ್ಲವರು ಹೇಳ್ಕೊಂಡು ಬಂದಾರಲ್ಲ, ಆ ಧರ್ಮವನ್ನ ನೀನು ಬಿಡದೆ ಹಿಡಿಬೇಕು. ಮತವ ತಾನುಳಿವುದೇ, ಶ್ರುತಿ ವಿರಹಿತವಾದ ಯಾವುದನ್ನ ನಮ್ಮ ಹಿರಿಯರು ಹೇಳಿಲ್ಲವೋ, ಯಾವುದನ್ನ ನಮ್ಮ ಋಷಿಮುನಿಗಳು ಒಪ್ಪಿಲ್ಲವೋ, ಯಾವುದು ನಮ್ಮ ಪುರಾತನರು ಹೇಳಿಲ್ಲವೋ ಅದನ್ನ ನೀನು ಆಚರಣೆ ಮಾಡಬೇಡ ಅಂತ ಹೇಳಿದ್ರು. ಆದ್ರೆ ನಾವೇನ್ ಮಾಡ್ತೀವಂದ್ರೆ ಈಗ ಹೌದ್ರಿ ಅಂತ ಹಿಂಗ್ ಕೇಳ್ತೀವಿ, ಆಮೇಲೆ ಮತ್ತೇನ್ ಮಾಡ್ತೀವಿ, ಪಂಚಾಂಗ ಜ್ಯೋತಿಷ ಹೇಳೋ ಹಿಂಗ್ ಹೇಳಿದ್ರು ಒಂದ್ ವೇಳೆ ಪಟ್ನ ಹಂಗ್ ಮಾಡ್ತೀವಿ. ಯಾರು ಋಷಿ ಹೇಳ್ಯಾರು, ಮುನಿಗಳು ಹೇಳ್ಯಾರು, ಶರಣರು ಹೇಳ್ಯಾರು ಅನ್ನೋದಕ್ಕಿಂತ ನಾವ್ ಇವತ್ತು ಏನ್ ಮಾಡಕತ್ತೀವಿ, ಇವತ್ತಿನ ದಿನಮಾನದೊಳಗೆ ಇಂಥವ್ರು ಹೇಳ್ಬಿಟ್ರ ನಾವ್ ಅದನ್ನ ಮಾಡಕತ್ತೀವಿ. ಈ ಹೇಳಿಕೆ ಹೇಳೋರ ಮಾತುಗಳನ್ನೇ ಹೆಚ್ಚಾಗಿ ನಾವು ಕೇಳ್ತೀವಿ, ಅದಕ್ಕೆ ಯಾವುದೇ ಆಧಾರಗಳಿರುವುದಿಲ್ಲ ಅಂತ ಹೇಳಿ. ಅದಕ್ಕೆ ಇವ್ರೇನ್ ಹೇಳಿದ್ರು, ಶ್ರುತವಿರಹಿತವಾದ ಮತವ ತಾನುಳಿಯುವುದೇ ಚಂದಮಮ ಅಂತ ಹೇಳಿದ್ರು. ಯಾವುದನ್ನ ಪುರಾತನರು, ಯಾವುದನ್ನ ಹಿರಿಯರು, ಯಾವುದನ್ನ ಬಲ್ಲವರು ಒಪ್ಪಿದ್ದಾರೋ ಹೇಳಿದ್ದಾರೋ ಅದನ್ನು ಮಾತ್ರ ಆಚರಣೆ ಮಾಡು ಅಂತ ಹೇಳಿದ್ರು. ಇವತ್ತು ನೀವು ನೋಡಕತ್ತೀರಂತಾವ ಆಚರಣೆಗಳನ್ನು ಎಷ್ಟು ಬೆಳೆದು ಬರ್ತಾವ ಅಂದ್ರೆ ಒಬ್ಬರನ್ನ ನೋಡಿ ಒಬ್ಬರು ಮಾಡ್ಕೋತ ಹೋಗ್ತಾರೆ. ತುಳಸಿ ಪೂಜಾ ಒಬ್ರು ನೋಡಿ ಒಬ್ಬರು ಮಾಡ್ಕೋತ, ಗಣಪತಿ ಇಡೋದು ಒಬ್ರು ನೋಡಿ ಒಬ್ರು ಮಾಡ್ಕೋತ ಹೋಗ್ತಾರ. ಮುಂದೇನಪ್ಪಾ ಅಂತ ಕೇಳಿದ್ರೆ ತೀರ್ಕೊಂಡಾಗ ಮನಿ ಬಿಡುದು ಅಂತ ಒಂದ್ ಬಂದತ್ ನೋಡ್ರಿ, ಒಬ್ಬರು ನೋಡಿ ಒಬ್ರು ಮಾಡಕ. ನಮ್ಮ ಮೊದ್ಲಿಂದ ಬಂತೇನದು ಇಲ್ಲ, ನಮ್ಮ ಅಜ್ಜರು ಅದು ಮಾಡ್ತಿದ್ದಿಲ್ಲ, ನಮ್ಮ ತಂದೆ ಕಾಲಕ್ಕೆ ಇದ್ದಿದ್ದಿಲ್ಲ. ಈಗ ನಾವು ನೀವು ಮಾಡತ್ತೀವಿ, ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ನಾವು ಮಾಡೋದು. ಮೂರ್ತ ಚಲೋ ಮೂರ್ತ ಕೆಟ್ಟಿತ್ತು, ಹಂಗಾಗಿ ಹಂಗ್ ಮಾಡ್ಬೇಕು. ಒಮ್ಮೆ ಮನೆ ಬಿಡುದಲ್ಲ, ಅದು ತಿಂಗಳಿಗೆ ಒಮ್ಮೆ ಮನೆ ಬಿಡುದ ಅಂತ ಪದ್ಧತಿ ಮಾಡಾಕತ್ತೀವಿ. ಇದೇನಿದು, ಇದಕ್ಕೆ ಆಧಾರವೇ ಇಲ್ಲ. ನಮ್ಮ ಹಿರಿಯರು ಇದನ್ನ ಆಚರಣೆನೇ ಮಾಡಿಲ್ಲ. ಮನೆಯಾಗ ಜಗಲಿ ಮ್ಯಾಗ ತಗೊಳ್ಳೋದು, ದೀಪ ಹಚ್ಚೋದು, ಶ್ರಾದ್ದ ಮಾಡೋದು, ಅಥವಾ ಶಿವಗಣಾರಾಧನೆ ಮಾಡೋದು, ಆಮೇಲೆ ರುದ್ರ ಪೂಜೆ ಹಾಕ್ಸೋದು, ಮನೆ ಶುದ್ಧೀಕರಣ ಮಾಡೋದು, ಇವೆಲ್ಲ ಮಾಡ್ತಿದ್ರು. ಆದ್ರೆ ಮನೆ ಬಿಡುವ ಪದ್ಧತಿ ಇದು ಎಷ್ಟು ತೊಂದರೆದಾಯಕ. ಹಾಗಾಗಿ ಇಂಥದಕ್ಕೆ ಯಾವ ಆಧಾರ ಇಲ್ಲ. ಆಧಾರ ಇಲ್ಲದನ್ನ ನೀವು ಮಾಡಕ್ ಹೊಂಟಿರಲ್ಲ, ಹಂಗ್ ಮಾಡಬೇಡ್ರಿ ಅಂತ ಹೇಳ್ತಾರೆ. ಯಾವ್ದಕ್ಕೆ ಆಧಾರ ಅದ ಅದನ್ನ ಮಾಡ್ರಿ, ಬಲ್ಲವ್ರು ಯಾರು ಹೇಳ್ಯಾರ ಅದನ್ನ ಮಾಡ್ರಿ, ಏನೇನೋ ಮಾಡಕ್ ಹೋಗ್ಬೇಡ್ರಿ ಅಂತ. ಹುಟ್ಟು ಸಾವು ನಾವು ಹೇಳ್ತಿರ್ತೀವಿ ಬಂದವ್ರಿಗೆ, ನೋಡ್ರಿಪ್ಪ ಹುಟ್ಟು ಸಾವು ನಾವು ಮಾಡಿದ್ದಲ್ಲ, ಪರಮಾತ್ಮನ ಇಚ್ಛಾ ಅದು. ಅವ ಹುಟ್ಟಿಸದಲ್ಲಿ ಹುಟ್ಟಬೇಕು, ಅವ ಕರ್ಕೊಂಡು ಹೋಗುವಾಗ ಹೋಗ್ಬಿಡ್ಬೇಕು, ಅವ ಇಟ್ಟಂಗ ಇರ್ಬೇಕು. ಇದು ನಮ್ಮ ಧರ್ಮ, ಇದು ಅವನ ಧರ್ಮ, ಅದನ್ನ ನಾವು ಪಾಲಿಸ್ಬೇಕಾದ ನಮ್ಮ ಕರ್ತವ್ಯ. ಅದಕ್ಕೆ ಸತ್ತಾಗ ಚಲೋ ಮೂರ್ತ ಕೆಟ್ಟ ಮೂರ್ತ ಅಂತ ನೋಡಿದ್ರೆ ಇದು ತಪ್ಪಾಕೈತಪ್ಪ ಅಂತ ನಾವು ಹೇಳ್ತಿರ್ತೀವಿ. ಅವ ಏನ್ ಮೂರ್ತ ನೋಡಿ ಜೀವ ಬಿಡ್ಬೇಕ ನಂಗಾರ, ಅದ್ ಹೆಂಗ ಆದೀತು, ಅದು ದೇವ್ರ ಇಚ್ಛಾ ಅದ. ಹಾಗಾಗಿ ಸತ್ತಾಗಿನ ಮೂರ್ತ ನೋಡಿ ಮನಿ ಬಿಡುದು ಅಂತಂದ್ರೆ ಹೆಂಗ? ಅದಕ್ಕೆ ಒಮ್ಮೆ ಹಿಂಗಾಗಿತ್ತು ಸೌಶಿ ಮಠದಾಗ ನಾವು ರಬಕವಿಯಿಂದ.